pahalgam ನಲ್ಲಿ ಗುಂಡಿನ ದಾಳಿಗೆ ಇಬ್ಬರು ಕನ್ನಡಿಗರು ಬಲಿಯಾಗಿದ್ದಾರೆ. ಕಾಶ್ಮೀರಕ್ಕೆ ತೆರಳಿದ್ದಾರೆ ಸಚಿವ ಸಂತೋಷ್ ಲಾಡ್. ಸಿಎಂ ಸೂಚನೆ ಮೇರೆಗೆ ಕಾಶ್ಮೀರಕ್ಕೆ ತೆರಳಿದ್ದಾರೆ ಲಾಡ್. ಆಲ್ರೆಡಿ ಅಲ್ಲಿಗೆ ಲ್ಯಾಂಡ್ ಆಗಿದ್ದಾರೆ ಅವರು. ಆ ಘಟನಾ ಸ್ಥಳಕ್ಕೆ ಇನ್ನೇನು ಕೆಲವೇ ಹೊತ್ತಲ್ಲಿ ಅವರು ಭೇಟಿಯನ್ನು ಕೊಡ್ತಾರೆ. ಸುಮಾರು ಒಂದು 8 ಗಂಟೆ ಹೊತ್ತಿಗೆ ಅವರಲ್ಲಿ ರೀಚ್ ಆಗ್ತಾರೆ ಘಟನಾ ಸ್ಥಳಕ್ಕೆ ಅಂತ ಹೇಳಿ ಮಾಹಿತಿ ಇದೆ. ಇನ್ನು ಅನೇಕ ಕನ್ನಡಿಗರು ಅಲ್ಲಿ ಸಿಲುಕಿದ್ದಾರೆ, ಗಾಯಾಳುಗಳು ಕೂಡ ಇದ್ದಾರೆ. ಅದರಲ್ಲಿ ಕನ್ನಡಿಗರು ಯಾರಿದ್ದಾರೆ ಅಂತ ಹೇಳಿ ಸಂತೋಷ್ ಲಾಡ್ ಅವರು ಮಾಹಿತಿಯನ್ನು ಪಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವನ್ನೆಲ್ಲ ಸುರಕ್ಷಿತವಾಗಿ ಕರುನಾಡಿಗೆ ವಾಪಸ್ ಕರ್ಕೊಂಡ್ಬರ್ಬೇಕಲ್ಲ, ಆ ನಿಟ್ಟಿನಲ್ಲಿ ಸಂತೋಷ್ ಲಾಡ್ ಅವರು ಕಾಶ್ಮೀರಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ನಿನ್ನೆ ಹುಬ್ಬಳ್ಳಿಯಿಂದ ಪ್ರಯಾಣವನ್ನ ಬೆಳೆಸಿದ್ರು. ಸೊ ಇನ್ನು ಘಟನಾ ಸ್ಥಳಕ್ಕೆ ತೆರಳಿ, ಆಸ್ಪತ್ರೆಗೆ ತೆರಳಿ, ಮೃತದೇಹ ಎಲ್ಲಿದೆ, ಅದನ್ನು ಯಾವ ಥರ ಶಿಫ್ಟ್ ಮಾಡಿಸ್ಬೇಕು, ಬೆಂಗಳೂರಿಗೆ ಬರಬೇಕು, ಶಿವಮೊಗ್ಗಕ್ಕೆ ಮೃತದೇಹ ಬರಬೇಕು, ಈ ನಿಟ್ಟಲ್ಲಿ ಎಲ್ಲ ಮೇಲ್ವಿಚಾರಣೆಯನ್ನ ಅಂದರೆ ಉಸ್ತುವಾರಿಯನ್ನ ಕರ್ನಾಟಕದ ಬಗ್ಗೆ ನೋಡ್ಕೊಳ್ಳೋದಕ್ಕೆ ಸಂತೋಷ್ ಲಾಡ್ ಅವರು ಸಿಎಂ ಸೂಚನೆ ಮೇರೆಗೆ ಕಾಶ್ಮೀರಕ್ಕೆ ತೆರಳಿದ್ದಾರೆ. ದಾಳಿ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ಸಂತೋಷ್ ಲಾಡ್ ಅವರಿಗೆ ಸಿದ್ದರಾಮಯ್ಯ ಅವರು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇಮ್ಮಿಡಿಯೇಟ್ ಆಗಿ ನಿನ್ನೆ ಆ ಹುಬ್ಬಳ್ಳಿಯಿಂದ ಕಾಶ್ಮೀರಕ್ಕೆ ಸಂತೋಷ್ ಲಾಡ್ ಅವರು ತೆರಳಿದ್ದಾರೆ. ಘಟನಾ ಸ್ಥಳಕ್ಕೆ ಸುಮಾರು ಒಂದು 8 ಗಂಟೆ ಹೊತ್ತಿಗೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವರು ರೀಚ್ ಆಗ್ತಾರೆ ಅಂತ ನಿರೀಕ್ಷೆಗಳಿದೆ. ಇನ್ನು ಈ ದಾಳಿ ಬಗ್ಗೆ ರಾಜಕೀಯ ಮಾಡೋದು ಸರಿಯಲ್ಲ, ಪ್ರವಾಸಿಗರ ರಕ್ಷಣೆಯೇ ಮೊದಲ ಆದ್ಯತೆ ಆಗಬೇಕಾಗಿದೆ ಅಂತ ಹೇಳಿ ಕಾರ್ಮಿಕ ಸಚಿವ ಆಲ್ರೆಡಿ ಕಾಶ್ಮೀರದಲ್ಲಿರುವಂತಹ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತೇನು ಆಗಿದೆ ಅಲ್ಲಿ, ಯಾರು ಏನಾಗಿದೆ ಸಂಪೂರ್ಣ ಮಾಹಿತಿ ಈಗ ತಾನೇ ನನಗೆ ಇನ್ಫಾರ್ಮೇಷನ್ ಬಂದಿದೆ, ನೇರವಾಗಿ ಬಂದಿದ್ದೀನಿ. ಅಲ್ಲಿ ಶಿವಮೊಗ್ಗದವ್ರಿಗೆ ಯಾರಿಗೆ ಅವರು ಕ್ಯಾಪ್ಟಿವ್ ಮಾಡಿದ್ರು ಅವ್ರಿಗೆ ಬಿಟ್ಟು ಈಗ ಫರ್ದರ್ ಇನ್ನೂ ಏನು ಮಾಹಿತಿ ಬರ್ತದೆ ನೋಡಿದ್ಮೇಲೆ ನಾನು ಬೇಕಾದ್ರೆ ನಾಳೆ ನಾಡ್ದು ಅದ್ರ ಬಗ್ಗೆ ಮಾತನಾಡ್ತೇನೆ. ಈಗ ಅದು ಹೇಳಿದ್ನಲ್ಲ, ಈಗ ಪುಲ್ವಾಮಾದ ಮರ್ತು ಬಿಟ್ರೆ ಜನ. ಈಗ ಹೇಳಿದ್ರೆ ನಾವು ಮಾತನಾಡಿದ್ರೆ ರಾಜಕೀಯವಾಗಿ ಆಗ್ತದೆ. ಈಗ ಸುಮಾರು ಜಮ್ಮು ಕಾಶ್ಮೀರ್ನಾಗ ನನ್ನ ಪ್ರಕಾರ 2000ಕ್ಕೂ ಹೆಚ್ಚು ರೀತಿ ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. 2016ರಲ್ಲಿ ಸುಮಾರು ಅಥವಾ ಲಾಸ್ಟ್ 10 ವರ್ಷದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ 800ಕ್ಕೂ ಹೆಚ್ಚು ಸಣ್ಣ ಸಣ್ಣ ಬಾಂಬು ಎಕ್ಸ್ಪ್ಲೋಡ್ ಆಗಿರ್ತಕ್ಕ ಇನ್ಸಿಡೆಂಟ್ಸ್ಗಳಿದ್ದಾವೆ. ಇದೆಲ್ಲಿ ವ್ಯಾಪಕವಾಗಿ ಚರ್ಚೆ ಆಗಿಲ್ಲ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದು, ರಾಜಕೀಯವಾಗಿ ಟೀಕೆ ಮಾಡೋದು ಸರಿಯಲ್ಲ. ಬಂದಾಗ ಸಂದರ್ಭ ಬಂದಾಗ ಮಾತಾಡೋಣ. ಈಗ ಸದ್ಯಕ್ಕೆ ಬೇಡ ರಾಜಕೀಯವಾಗಿ ಮಾತನಾಡೋದಕ್ಕೊಂದು ಈ ವಿಷಯದಲ್ಲಿ.
pahalgam ನಲ್ಲಿ ಗುಂಡಿನ ದಾಳಿಗೆ ಇಬ್ಬರು ಕನ್ನಡಿಗರು ಬಲಿಯಾಗಿದ್ದಾರೆ. ಕಾಶ್ಮೀರಕ್ಕೆ ತೆರಳಿದ್ದಾರೆ ಸಚಿವ ಸಂತೋಷ್ ಲಾಡ್. ಸಿಎಂ ಸೂಚನೆ ಮೇರೆಗೆ ಕಾಶ್ಮೀರಕ್ಕೆ ತೆರಳಿದ್ದಾರೆ ಲಾಡ್. ಆಲ್ರೆಡಿ ಅಲ್ಲಿಗೆ ಲ್ಯಾಂಡ್ ಆಗಿದ್ದಾರೆ ಅವರು. ಆ ಘಟನಾ ಸ್ಥಳಕ್ಕೆ ಇನ್ನೇನು ಕೆಲವೇ ಹೊತ್ತಲ್ಲಿ ಅವರು ಭೇಟಿಯನ್ನು ಕೊಡ್ತಾರೆ. ಸುಮಾರು ಒಂದು 8 ಗಂಟೆ ಹೊತ್ತಿಗೆ ಅವರಲ್ಲಿ ರೀಚ್ ಆಗ್ತಾರೆ ಘಟನಾ ಸ್ಥಳಕ್ಕೆ ಅಂತ ಹೇಳಿ ಮಾಹಿತಿ ಇದೆ. ಇನ್ನು ಅನೇಕ ಕನ್ನಡಿಗರು ಅಲ್ಲಿ ಸಿಲುಕಿದ್ದಾರೆ, ಗಾಯಾಳುಗಳು ಕೂಡ ಇದ್ದಾರೆ. ಅದರಲ್ಲಿ ಕನ್ನಡಿಗರು ಯಾರಿದ್ದಾರೆ ಅಂತ ಹೇಳಿ ಸಂತೋಷ್ ಲಾಡ್ ಅವರು ಮಾಹಿತಿಯನ್ನು ಪಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವನ್ನೆಲ್ಲ ಸುರಕ್ಷಿತವಾಗಿ ಕರುನಾಡಿಗೆ ವಾಪಸ್ ಕರ್ಕೊಂಡ್ಬರ್ಬೇಕಲ್ಲ, ಆ ನಿಟ್ಟಿನಲ್ಲಿ ಸಂತೋಷ್ ಲಾಡ್ ಅವರು ಕಾಶ್ಮೀರಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ನಿನ್ನೆ ಹುಬ್ಬಳ್ಳಿಯಿಂದ ಪ್ರಯಾಣವನ್ನ ಬೆಳೆಸಿದ್ರು. ಸೊ ಇನ್ನು ಘಟನಾ ಸ್ಥಳಕ್ಕೆ ತೆರಳಿ, ಆಸ್ಪತ್ರೆಗೆ ತೆರಳಿ, ಮೃತದೇಹ ಎಲ್ಲಿದೆ, ಅದನ್ನು ಯಾವ ಥರ ಶಿಫ್ಟ್ ಮಾಡಿಸ್ಬೇಕು, ಬೆಂಗಳೂರಿಗೆ ಬರಬೇಕು, ಶಿವಮೊಗ್ಗಕ್ಕೆ ಮೃತದೇಹ ಬರಬೇಕು, ಈ ನಿಟ್ಟಲ್ಲಿ ಎಲ್ಲ ಮೇಲ್ವಿಚಾರಣೆಯನ್ನ ಅಂದರೆ ಉಸ್ತುವಾರಿಯನ್ನ ಕರ್ನಾಟಕದ ಬಗ್ಗೆ ನೋಡ್ಕೊಳ್ಳೋದಕ್ಕೆ ಸಂತೋಷ್ ಲಾಡ್ ಅವರು ಸಿಎಂ ಸೂಚನೆ ಮೇರೆಗೆ ಕಾಶ್ಮೀರಕ್ಕೆ ತೆರಳಿದ್ದಾರೆ.
ದಾಳಿ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ಸಂತೋಷ್ ಲಾಡ್ ಅವರಿಗೆ ಸಿದ್ದರಾಮಯ್ಯ ಅವರು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇಮ್ಮಿಡಿಯೇಟ್ ಆಗಿ ನಿನ್ನೆ ಆ ಹುಬ್ಬಳ್ಳಿಯಿಂದ ಕಾಶ್ಮೀರಕ್ಕೆ ಸಂತೋಷ್ ಲಾಡ್ ಅವರು ತೆರಳಿದ್ದಾರೆ. ಘಟನಾ ಸ್ಥಳಕ್ಕೆ ಸುಮಾರು ಒಂದು 8 ಗಂಟೆ ಹೊತ್ತಿಗೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವರು ರೀಚ್ ಆಗ್ತಾರೆ ಅಂತ ನಿರೀಕ್ಷೆಗಳಿದೆ. ಇನ್ನು ಈ ದಾಳಿ ಬಗ್ಗೆ ರಾಜಕೀಯ ಮಾಡೋದು ಸರಿಯಲ್ಲ, ಪ್ರವಾಸಿಗರ ರಕ್ಷಣೆಯೇ ಮೊದಲ ಆದ್ಯತೆ ಆಗಬೇಕಾಗಿದೆ ಅಂತ ಹೇಳಿ ಕಾರ್ಮಿಕ ಸಚಿವ ಆಲ್ರೆಡಿ ಕಾಶ್ಮೀರದಲ್ಲಿರುವಂತಹ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತೇನು ಆಗಿದೆ ಅಲ್ಲಿ, ಯಾರು ಏನಾಗಿದೆ ಸಂಪೂರ್ಣ ಮಾಹಿತಿಯಲ್ಲಿ ಈಗ ತಾನೇ ನನಗೆ ಇನ್ಫಾರ್ಮೇಷನ್ ಬಂದಿದೆ, ನೇರವಾಗಿ ಬಂದಿದ್ದೀನಿ. ಅಲ್ಲಿ ಶಿವಮೊಗ್ಗದವ್ರಿಗೆ ಯಾರಿಗೆ ಅವ್ರು ಕ್ಯಾಪ್ಟಿವ್ ಮಾಡಿದ್ರು ಅವ್ರಿಗೆ ಬಿಟ್ಟು ಈಗ ಫರ್ದರ್ ಇನ್ನೂ ಏನು ಮಾಹಿತಿ ಬರ್ತದೆ ನೋಡಿದ್ಮೇಲೆ ನಾನು ಬೇಕಾದ್ರೆ ನಾಳೆ ನಾಡ್ದು ಅದ್ರ ಬಗ್ಗೆ ಮಾತನಾಡ್ತೇನೆ. ಈಗ ಅದು ಹೇಳಿದ್ನಲ್ಲ, ಈಗ ಪುಲ್ವಾಮಾದ ಮರ್ತು ಬಿಟ್ರೆ ಜನ. ಈಗ ಹೇಳಿದ್ರೆ ನಾವು ಮಾತನಾಡಿದ್ರೆ ರಾಜಕೀಯವಾಗಿ ಆಗ್ತದೆ. ಈಗ ಸುಮಾರು ಜಮ್ಮು ಕಾಶ್ಮೀರ್ನಾಗ ನನ್ನ ಪ್ರಕಾರ 2000ಕ್ಕೂ ಹೆಚ್ಚು ರೀತಿ ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. 2016ರಲ್ಲಿ ಸುಮಾರು ಅಥವಾ ಲಾಸ್ಟ್ 10 ವರ್ಷದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ 800ಕ್ಕೂ ಹೆಚ್ಚು ಸಣ್ಣ ಸಣ್ಣ ಬಾಂಬು ಎಕ್ಸ್ಪ್ಲೋಡ್ ಆಗಿರ್ತಕ್ಕ ಇನ್ಸಿಡೆಂಟ್ಸ್ಗಳಿದ್ದಾವೆ. ಇದೆಲ್ಲಿ ವ್ಯಾಪಕವಾಗಿ ಚರ್ಚೆ ಆಗಿಲ್ಲ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದು, ರಾಜಕೀಯವಾಗಿ ಟೀಕೆ ಮಾಡೋದು ಸರಿಯಲ್ಲ. ಬಂದಾಗ ಸಂದರ್ಭ ಬಂದಾಗ ಮಾತನಾಡೋಣ. ಈಗ ಸದ್ಯಕ್ಕೆ ಬೇಡ ರಾಜಕೀಯವಾಗಿ ಮಾತನಾಡೋದಕ್ಕಂದು ಈ ವಿಷಯದಲ್ಲಿ.